ಜಗತ್ತಿನೊಳಗ ತಾಯಿಗೆ ಮನ್ಯಾಗ ತಂಗಡು ರೊಟ್ಟಿ ಕೊಟ್ಟ ಹೊರಗಿನ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದ್ರೆ ಅವ ದೇವ್ರು ಸಿಗಂಗಿಲ್ಲ.
ಹೌದು ಹೌದಲ್ಲ.
ಜನ್ಮ ಕೊಟ್ಟಿರೋ ತಾಯಿಗೆ ಮೂರು ಹೊತ್ತ ಪಂಚಾಮೃತ ಅನ್ನ ಹಾಕಿ ತಾಯಿನ ಯಾವ ಜ್ವಾಕಿ ಜತನ ಮಾಡ್ತಾನಲ್ಲ, ಜಗತ್ತಿನೊಳಗ ಅವ ತಾಯಿ ಮಗ, ಇಲ್ಲಂದ್ರ ಅವ ನಾಯಿ ಮಗ.
ಹಾ. ಹೌದು, ಖರೆ ಐತ್ಲ. ನಾಯಿ ಮಗ ತಾಯಿಗೆ ನೋಡ್ಲಿಕ್ಕಂದ್ರ ನಾಯಿ ಮಗನ ಕರೆ ಅವ.
ತಾಯಿನವ ಜನ್ಮ ಕೊಟ್ಟ ತಾಯಿ ನೋಡ್ಲಿಕ್ಕಂದ್ರ ಅವ ನಾಯಿ ಮಗನ.
ಖರೆ ಐತವ. ಹೌದ್.
ನಾಯಿ ಕಿಮ್ಮತ್ತೇನ ಮತ್ತ ತಾಯಿ ನೋಡ್ಲಾರ್ದ ಮಗನ ಕಿಮ್ಮತ್ತೇನ ನಾಯಿ ಸಮ ಆಗತ್ತೆ ಹೇಳ್ತಾರೋ.
ಹೌದವ.
ಅದಕ್ಕೆಪ್ಪ ಈಗೇನು ಹೇಳ್ತಾರಿ?
ಹಾ. ಏನಂತ ಹೇಳ್ತಾರ್ರಿ ಇವ?
ಕೇಳುವಲ್ಲಿ ಹೋಗತಿ ಯಾವಲ್ಲಿ ನೀ ಹೋಗೋ ದಾರಿ ಒಂದ ಪರಬಾರ.
ಹೌದು ಹೌದಲ್ಲ.
ಯಾವುದದ ನಿನ್ನ ದಾರಿ? ಅದಕ್ಕೆ ಪ್ರಶ್ನೆ ಮಾಡಿ ಕೇಳ್ತಾರ ನಮ್ಮ ಕವಿಗಳು.
ಖರೆ ಐತವ, ನೀವು ಹೋಗೋ ಹಾದಿ ಒಂದು ಪರಪರ
ಕೇಳಿದ್ರೆ ಕೇಳಂಗಿಲ್ಲ, ಹೋಗ್ತಿ ಯಾವಲ್ಲಿ?
ಯಾವಲ್ಲಿ?
ಅದಕ್ಕೆ ನನ್ನ ಶರೀರ ಕೇಳ್ತದ, ನಿನ್ನ ಜೀವಾತ್ಮಕ ಪ್ರಶ್ನೆ ಮಾಡಿ ಏನಂತ ಹೇಳಿ, ಅಲೇ ಜೀವವೇ, ಈ ಶರೀರ ಒಳಗೆ ನೀ ಬಂದ ಕೂಡಬೇಕಾದ್ರೆ ಯಾವ ದ್ವಾರದಿಂದ ಬಂದ ಕುಡ್ಕೊಂಡಿ?
ಹಾ, ಏನಂತವ? ಹಾ. ಹೌದು ಹೌದಲ್ಲ.
ಈಗ ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಮನೆಗೆ ಬಾಕಲಿರ್ತೈತಿ, ಬಾಕಲೊಳಗಿಂದ ಆಸೆ ಹೋಗ್ತೀವಿ ಎಲ್ಲರೂ.
ಹಾ. ಖರೆ ಐತಲ್ಲ.
ಇದು ಬಹಿರಂಗ.
ಹೌದು.
ಉಸುಕ ಸಿಮೆಂಟ ಕಲ್ಲ ಮಣ್ಣ ಹಾಕಿ ಕಲಿಸಿ ಅಂತ ಕಟ್ಟಿರುವಂಥ ಮನಿ ಇದು ಹೆಂಗ?
ಹಾ. ಹೆಂಗ್ಯವ?
ಇದು ಜಯಂತಿ ಯುದ್ಧದ ಮನಿ. ನಾವು ನೀವು ಹೋಗುದೀಗ, ನಾವು ನೀವು ಹೋಗೋದು ಜಯಂತಿ ಯುದ್ಧದ ಮನಿ.
ಖರೆ ಐತಲ್ಲ, ಜಂತ ಇದ್ದಿದ್ದು ಮನಿನರ್ಲ.
ಅದಕ್ಕೆ ಬಾಕಲೈತಿ, ಆ ಬಾಕಲೆ ಹೋಗ್ತೀವಿ ಒಳಗ.
ಹೌದು.
ಈ ಜಯಂತಿ ಯುದ್ಧದ ಮನಿ ಒಳಗ ನಾವು ಹೋಗ್ಬೇಕಾದ್ರೆ ಬಾಕಲೈತಿ.
ಹಾ ಹಾ. ಐತಲ್ಲ.
ಈ ಶರೀರ ಅನ್ನುವಂಥ ಮನಿ ಒಳಗ ನಿನ್ನ ಜೀವಾತ್ಮ ಬಂದು ಹೋಗ್ಬೇಕಾದ್ರೆ ಇದಕ್ಕೆ ಯಾವ ಬಾಕಲೈತಿ? ಬಾಕಲ ಹೆಸರು ಏನು?
ಖರೆ ಖರೆ ಐತಿ. ಹೆಂಗ ಬಂದಿ ಮೌಲ?
ಈ ಶರೀರಕ್ಕೊಂದು ಬಾಕಲು ಬೇಕಲ್ಲ.
ಹೌದಲ್ಲ.
ಜೀವಾತ್ಮ ಬಂದು ಕೂಡ್ಬೇಕಾದ್ರೆ ಒಂದು ಬಾಗಿಲು ಬೇಕು.
ಖರೆ ಐತಲ್ಲ.
ಆ ಬಾಗಿಲ ಹೆಸರು ಏನು? ಯಾವ ದಿಕ್ಕಿಗಿತ್ತದ?
ಹೌದು ಹೌದು. ಆ ಬಾಗ್ಲ
ಏನ ಪೂರ್ವಕ್ಕೆ ನೋಡು, ನಾಲ್ಕು ದಿಕ್ಕುಗಳದಾವ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಅದಾವ್. ಖರೆ ಐತ್ಲ.
ಏನ ದಕ್ಷಿಣಲೆ ಬಂದೇವು, ಏನ ಪೂರ್ವಲೆ ಬಂದೇವು, ಏನ ಪಶ್ಚಿಮಲೆ ಬಂದೇವು, ಏನ ಉತ್ತರದಿಂದ ಹೋದೇವ.
ಹೌದು ಹೌದಲ್ಲ.
ಈಗ ಬರ್ಬೇಕಾದ್ರೆ ನೀ ಹೆಂಗೆ ಬರ್ತಿ? ಒಂದು ನಿನಗೊಂದು ದ್ವಾರ ಐತಿ.
ಹ್ಯಾಂಗ? ಹೌದು.
ಮೈಯನ್ನ ಈ ಮನಿ ಒಳಗಿಂದ, ಈ ಬಹಿರಂಗದೊಳಗಿಂದ ನಮಗ ಅನ್ನದ ಋಣ ಕಡದು ಬತ್ತಪ್ಪ ಅಂತಂದ್ರೆ ಒಂದು ಗಳಿಗೆ ನಿಂದ್ರಲಾಕಿಲಿ ಅಲಾವಿಲ್ಲ.
ಹಾ ಹಾ. ಖರೆ ಐತ್ಲ ತಂಗಿ.
ನಮ್ಮದಾಗಲಿ ನಿಮ್ಮದಾಗಲಿ ಇದು ಬಹಿರಂಗದೊಳಗ ಅಂತರಂಗದೊಳಗೆ ಎರಡೂ ನಮನಿ ಹೇಳತ್ತೀನಿ ಮೌಲಕಕ್ಕ ನಿನಗ.
ಹೌದಲ್ಲ.
ಬಹಿರಂಗದೊಳಗಿಂದ ಬರೇ ನಮ್ಮದ ಅನ್ನದ ಋಣ ಕಡದು ಬಂದ್ರೆ ಒಂದು ಗಳಿಗೆ ನಾವಲ್ಲಿ ಇರ್ಲಾಕ ನಮಗ ಪರ್ಮಿಷನ್ ಇಲ್ಲ.
ಹೌದು ಹೌದು ಯವ್ವ.
ಹಂಗ ಈ ಶರೀರ ಒಳಗಿಂದ ಈ ಜೀವಾತ್ಮ ಅನ್ನುವಂಥ ದೇವರು ಹೋಗ್ಬೇಕಾದ್ರ ಯಾವ ಬಾಕಲ ಮುರಿದು ಹೋಗ್ತಾನೆ?
ಹಾ. ಹಾ ಹಾ. ಹಾ.
ನೀವು ಬರ್ಬೇಕಾದ್ರೆ ಯಾವ ಬಾಕಲೆ ಬರ್ತಾನೋ, ಹೋಗ್ಬೇಕಾದ್ರೆ ಯಾವ ಬಾಗಲೆ ಹೋಗ್ತಾನೋ?
ಹೌದು. ಖರೆ ಐತಿ ಯವ್ವ.
ಹೋಗು ಬಾಗಿಲ ಹೆಸರೇನ ಮತ್ತು ಬರೋ ಬಾಗಿಲ ಹೆಸರೇನ?
ಹೌದ.
ಶಾನೆ ಬಾಳದಾರಿ ಅವರು ಬಿ ಶಾನೆ ಅದಾರಿ.
ಭಾಳ ಶಾಣೆ ಏನದ ತಮ್ಮ.
ಮತ್ತೆ ಮೇಲಾಗಿ ಒಂದೊಂದು ಮಾತು ಹೇಳತ್ಯಾರ.
ಹಾ, ಏನಂತ ಹೇಳ್ತಾರ್ರಿ?
ಬರೇ ಗಾಲಿಲೆ ಬಿಸಿಲಾಗ ನಡೆದರೆ ನನಗೆ ಏನೂ ಆಗಲಿಲ್ಲ, ಬೆಳದಿಂಗಳದಾಗ ನಡೆದು ನಡೆದು ನಾ ಸುಟ್ಟುಕೊಂಡಿನ ಕಾಲ.
ಹೌದ. ಹಾ, ಕಾಲು ಸುಟ್ಟ ಹೋತ್.
ಅಜ್ಞಾನ ಅನ್ನುವಂಥದ್ದು ಅಜ್ಞಾನ ಅನ್ನುವಂಥ ಬೆಳದಿಂಗಳದಾಗ ನಡೆದ್ರೆ ಕಾಲು ಸುಡುದು ಗ್ಯಾರಂಟಿನ.
ಹಾ. ಖರೆ ಐತಲ್ಲ.
ಹೌದು.
ಜ್ಞಾನ ಅನ್ನುವಂಥ ಬೆಳಕಿನೊಳಗೆ ನಡಿ.
ಹಾ.
ಬರೇಗಾಲಿಲೆ ಬಿಸಿಲಾಗಂದ್ರ ಜ್ಞಾನ ಅನ್ನುವಂಥ ಬಿಸಿಲ.
ಹೌದ.
ಜ್ಞಾನ ಮುಚ್ಚಿಟ್ರ ಕೊಳಿತೈತಿ, ಬಿಚ್ಚಿಟ್ರ ಹೊಳಿತೈತಿ.
ಖರೆ ಇದ್ಲ ಇವ.
ಜ್ಞಾನ ಅನ್ನುವಂಥದ ಇದನ್ನ ತೆರೆದಿಟ್ರನ ಇದು ಬೆಳಕು ಬೀಳೋದೈತಿ.
ಹೌದು.
ಜ್ಞಾನದಿಂದ ನೀ ಸಾವಿರಾರು ಮಂದಿಯಾಗ ನಡ್ಕೋತ ಹೋದ್ರು ನಿನ್ನ ರೀತಿ ರಿವಾಜ ಪದ್ಧತಿ ಪ್ರಕಾರ ದಾನ ಧರ್ಮ ಇದು ಜ್ಞಾನ.
ಹಾ. ಖರೆ ಐತಿವ.
ಜ್ಞಾನ ಇದ್ದವಂಗ ಮಾತ್ರ ಇದು ಅರಿವು ಆಗ್ತದ.
ಖರೆ ಐತಿ.
ಇದ್ರೊಳಗೆ ಈ ಪದ್ಧತಿ ಒಳಗೆ ನಡೆದವಂಗ ಜೀವನದೊಳಗೆ ಎಂದೂ ಕಷ್ಟ ಇಲ್ಲ.
ಹೌದು.
ಮತ್ತು ಎಷ್ಟಾಗದಿ ಮನಿ ತುಂಬೆಲ್ಲ ಬೆಳಕ ಹಚ್ಚಿಟ್ಟದೀವಪ್ಪ ಅಂದ್ರೂ ನಿನ್ನಲ್ಲಿ ದಾನ ಧರ್ಮ ನನ್ನವರು ತನ್ನವರು ದೊಡ್ಡವರು ಸಣ್ಣವರು ದಾನ ಧರ್ಮ ನಿನ್ನಲ್ಲಿ ಇರ್ಲಿಕ್ಕಂದ್ರೆ ನೀ ಮಾನವ ಜನ್ಮಕ್ಕೆ ಹುಟ್ಟಿನೂ ವ್ಯರ್ಥದ, ನೀ ಎದಕ್ಕೂ ಉಪಯೋಗ ಬರಂಗಿಲ್ಲ.
ಹಾ.
ಇದು ಅಜ್ಞಾನ.
ಸ್ವಾರ್ಥಕ್ಕಿಲ್ಲ.
ಇದು ಬರೇಗಾಲ ಬೆಳದಿಂಗಳ, ಇದು ಯಾವಾರ ಬಿಸಿಲಂದ್ರ ಜ್ಞಾನ, ಬೆಳದಿಂಗಳಂದ್ರ ಇದು ಅಜ್ಞಾನ.
ಹೌದು ಹೌದಲ್ಲ ಅವ. ಹಾ. ಹೌದು ಹೌದಲ್ಲ, ಖರೆ ಐತಿ.
ಇದು ನೀ ಕೇಳಿರುವಂಥ ಆಧ್ಯಾತ್ಮಿಕ ವಿಷಯ ಬಿಡುಗಡೆ.
ಹೌದವ.
ಅದಕ್ಕೆ ಈ ಕವಿಗಳು ಏನು ಕೇಳ್ತಾರೋ, ಹುದಿಗಿನ ಅಂದ ಹುಟ್ಟಿ ಬಂದ ಅಂಜಿಕೆನ ಮುಂದಿಂದ ಈ ಮಾನವ ಜನ್ಮಕ್ಕೆ ಬಂದೀವಿ ನಾವು.
ಏನಂತ ಕೇಳ್ತಾರ್ರಿ? ಮುಂದಿಂದ. ಹಾ, ಬಂದೇವ್ರಲ್ಲ.
ನಾವು ದೊಡ್ಡವ್ರ, ಅವ್ರು ಸಣ್ಣವ್ರ, ಇವ್ರು ಅವ್ರ ಪೈಕಿ, ನಾ ಅವ್ರ ಜಾತಿಯವ್ರ, ನಾವು ಇವ್ ಜಾತಿಯವ್ರ. ಯಾವ ಜಾತಿ ಇದು?
ಯಾವ ಜಾತ್ರಿ?
ನಾವು ನೀವು ಬೇಕಾಗಿ ಮಾಡಿಕೊಂಡ ಜಾತಿ.
ಹೌದು ಹೌದಲ್ಲ.
ಎಲ್ಲ ಜಾತಿ ಒಂದ ಲೆವೆಲ್ ಅದ, ಯಾವುದು ಹೆಚ್ಚಿಂದಿಲ್ಲ, ಯಾವುದು ಕಡಿಮೆ ಇಲ್ಲ.
ಹೌದಲ್ಲ. ಏನೂ ಇಲ್ಲ.
ಜಾತಿ ಐತಿ ಯಾವ್ದ? ಬರೇ ಎರಡ, ಒಂದು ಹೆಣ್ಣ ಜಾತಿ, ಒಂದು ಗಂಡ ಜಾತಿ.
ಹಾ, ಎರಡರಲ್ಲ. ಇವ ಎರಡು.
ಎತ್ತು ನೀ ಅಡೋತ್ರನ ಬಿಟ್ರು ಅನ್ಯ ಜಾತಿ ಇಲ್ಲ.
ಇಲ್ಲ.
ನೋಡ್ರಿ ನೀವು ಮಾನವ ಜನ್ಮ ಈಗ ಸದ್ದ ಮನುಷ್ಯ ಎಷ್ಟೆಷ್ಟೋ ಮನಿ ಒಳಗೆ ಒಂದೊಂದು ಪದ್ಧತಿ ಇರ್ತದ್ರಿ, ಒಂದೊಂದು ಜಾತಿ ಒಳಗೆ.
ಹಾ. ಹೌದವ.
ಅವ್ರು ಕೀಳು ಜಾತಿ ಅವ್ರದಾರ್ರಿ, ಅವ್ರಿಗೆ ಒಂದು ಪ್ಲಾಸ್ಟಿಕ್ ಕಪ್ ಕೊಟ್ಟು ಚಾ ಕೊಟ್ಟು ಹೊರಗೆ ಕುಣಸ್ರತ್ತಿರ್ತಾರೆ, ಒಂದೊಂದು ಕಡೆ ಪದ್ಧತಿ ಇರ್ತದ.
ಹೌದು ಹೌದು.
ಕೀಳು ಜಾತಿ ಅವ್ರದಾರ, ಅವ್ರಿಗೆ ಒಂದು ಪ್ಲಾಸ್ಟಿಕ್ ಚಾನ್ಯಾಕ ಕೊಟ್ಟು ಹೊರಗೆ ಕುಣಸ್ರತ್ ಹೇಳ್ತಿರ್ತಾರೆ.
ಹೌದಲ್ಲ.
ಅಲ್ಲ, ಇದು ಒಮ್ಮೆ ಮಣ್ಣು ಪಾಲಾಗಿ ಹೋಗೋದದ.
ಹಾ.
ದೊಡ್ಡ MLA MP ಅದಾನಂದ್ರೂ ಓದ ಮಣ್ಣಾಗ ಮಣ್ಣು ಹುಗಿಬೇಕು ಅವನ.
ಇಲ್ಲೇ ಹೋಗಿಬೇಕು ಅವನು.
ಭಾಳ ಸಣ್ಣ ಅದಾನಂದ್ರು ಮಣ್ಣಾಗ ಮಣ್ಣು ಕೊಡ್ಬೇಕು ಅವನು.
ಹೌದವ.
ಮಣ್ಣು ಬಿಟ್ಟು ಏನು ಅವನೇನು ಬಂಗಾರದಾಗ ಹುಗಿಯಂಗಿಲ್ಲ, ನಮ್ಮನೇನು ಹೋದ ಮಣ್ಣಾಗ ಇಡಂಗಿಲ್ಲ, ಏ ನಮ್ಮನೇನು ಹೋದ ಬಂಗಾರದಾಗ ಇಡಂಗಿಲ್ಲ, ಅವನೇನು ಹೋದ ಮಣ್ಣಿನಾಗ ಇಡಂಗಿಲ್ಲ.
ಇಲ್ಲ. ಇಲ್ಲ. ಹೌದು ಹೌದಲ್ಲ.
ಈ ಎಲ್ಲ ಮಾಡ್ಕೊಂಡು ಹೋಗೋದಾತು.
ಹಾ.
ಆ ಜಾತಿ ಈ ಜಾತಿ ಮೈಲಿಗೆ ಮುಡಿಚಟ್ಟ ಹೊಲಿ ತೊಲಿ ಅಂತ ಹೇಳ್ತೀವಿ. ಸುಮ್ಮ ಒಂದು ಮಾತು ವಿಚಾರ ಬರ್ತದಿಪ್ಪ.
ಆ ಮಾಡ್ರಲ್ಲ.
ತಾಯಿ ಗರ್ಭದೊಳಗಿಂದ ಜನ್ಮ ತಾಳಿರ್ತದ ಕೂಸ, ಮಲ ಮೂತ್ರದೊಳಗಿಂದ ಹೊರಗೆ ಬಂದಿರ್ತದೆ.
ಖರೆ ಐತ್ರಲ್ಲ. ಹೌದು.
ಅದ ಮಲ ಮೂತ್ರದೊಳಗಿಂದ ಹೊರಗೆ ಬಂದಿರುವಂತ ಕೂಸಿನ ತಗೊಂಡ ಕೂಸು ಹುಟ್ಟಿದ ತಕ್ಷಣ ಅಪ್ಪ ಏನು ಮಾಡ್ತಾನೋ, ಥೇಟ್ ನನ್ನಂಗ ಐತಿ ನೋಡತ್ ಹೇಳಿ ತಿಳ್ಕೊಂಡೆ ಮಲ ಮೂತ್ರ ಒಳಗಿಂದ ಬಂದಿರುವಂತ ಕೂಸಿನ ಕೈಯಾಗ ತಗೊಂಡ ಮಾರೆಲ್ಲ ಬೆಲ್ಲ ಕೊಟ್ಟ ಮುದ್ದು ಮಾಡಿ, ಅದಕ್ಕೆ ಮಾರೆಲ್ಲ ಬೆಲ್ಲ ಕೊಟ್ಟ ಮುದ್ದೆ ಮಾಡಿ ತಿಕ್ಕಾಡುವಾಗ ಎಲ್ಲಿ ಹೋಗ್ಯದ ರೀ ಜಾತಿ?
ಹಾ. ಏನ್ ಮಾಡ್ತಾನ ತಂಗಿ? ಹೌದಾ? ಹೌದು. ಆ ಎಲ್ಲಿ ಹೋಗಿತ್ತು ಹೋತಮ್ಮ?
ಎಲ್ಲಿ ಐತಿ ಅದ ಮಲ ಮೂತ್ರ? ಆ ಹೊಲಿ ಈ ಹೊಲಿ ಅಂತ ಹೊಲಿ ಏ ಖಾಲಿ ಐತಿ.
ಆ ಕರೆ ಐತಿ.
ನನ್ನ ಲೆಕ್ಕಲೆ ದೇವ್ರು ಯಾವ್ದ ನನಗೆ ತಿಳಿದಟ್ರೆ ಮತ್ತೆ ನನ್ನ ಲೆಕ್ಕಲೆ ದೇವ್ರು ಯಾವ್ದಪ್ಪ ಅಂದ್ರ, ಹೊರಗಿನ ಕಲ್ಲ ದೇವರಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡಿ ಬಾಳೆ ಹಣ್ಣಿಟ್ಟ ಬ್ಯಾಳೆ ಹಾಕಿ ಹೂರ್ಣ ಗಡಬ ಇಟ್ಟ ಅದು ದೇವ್ರಲ್ಲ.
ಹಾ, ಯಾವ್ದ್ರಿ? ಆ ಹೇಳ್ರಲ್ಲ. ಯಾವದ್ರಿ? ಅದು ದೇವ್ರ ಅಲ್ಲಲ್ಲ ಯವ್ವ.
ನನ್ನ ಲೆಕ್ಕಲೆ ದೇವ್ರು ಯಾವ್ದ?
ನಿಮ್ದು ಖರೆ ಇರಲ್ಲ, ಯಾವ್ದ್ರಿ?
9 ತಿಂಗಳ ತನ್ನ ಗರ್ಭದೊಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ಜಗ ಐತಿ ಹಂಗ ಅನ್ನುವಂಥದ್ದು ತೋರಿಸ್ಬಿಟ್ಟೈತಿ ನೋಡು. ಜಗತ್ತಿನೊಳಗ ತಾಯಿನ ದೇವರ, ತಾಯಿನ ಬಿಟ್ರ ಅನ್ಯ ದೇವರಿಲ್ಲ ಜಗತ್ತಿನೊಳಗ.
ಹೌದು ಹೌದು ತಂಗಿ, ತಾಯಿನ ದೇವ್ರ.
ಆಕಿ ಹುಟ್ಟಿಸ್ಯಾಳನಂಟ್ಲೆ ನಾವ ನೀವು ಬಂದಿಲ್ಲಿ ಪರಸ್ಪರ ನಾನು ಸ್ಟೇಜ್ ಮ್ಯಾಗ ಹಾಡ್ಲಾತೀನಿ, ತೆಳಗ ನೀವು ಕೂತ ನೋಡ್ಲಾತೀರಿ.
ಹೌದು ಹೌದ್ರಲ್ಲೇ.
ಮಾ ತಾಯಿ ಹೆಣ್ಣನ್ನುವಂತ ತನ್ನ ಗರ್ಭದೊಳಗೆ ಇಟ್ಟುಕೊಂಡು ಜನ್ಮನ ಕೊಟ್ಟಿರ್ಲಿಕ್ಕಂದ್ರ ನಾವು ಇಲ್ಲಿ ಬರ್ತಿದ್ದಿಲ್ಲ, ನೀವು ಇಲ್ಲಿ ಕುಂಡಿರ್ತಿದ್ದಿಲ್ಲ, ಕೇಳೋರು ಇರ್ತಿದ್ದಿಲ್ಲ.
ಏನ್ ನೋಡ್ತಿದ್ದೇವು ನಾವು? ಹೌದು ಹೌದೇವ.
ಹಂಗ ಜಗತ್ತಿನೊಳಗ ತಾಯಿಗೆ ಮನ್ಯಾಗ ತಂಗಡು ರೊಟ್ಟಿ ಕೊಟ್ಟ ಹೊರಗಿನ ದೇವರಿಗೆ ತುಪ್ಪಿನ ಅಭಿಷೇಕ ಮಾಡಿದ್ರ ಅವ ದೇವ್ರು ಸಿಗಂಗಿಲ್ಲ.
ಖರೆ ಐತಿ. ಹೌದು ಹೌದಲ್ಲ.
ಜನ್ಮ ಕೊಟ್ಟಿರೋ ತಾಯಿಗೆ 3 ಹೊತ್ತ ಪಂಚಾಮೃತ ಅನ್ನ ಹಾಕಿ ತಾಯಿನ ಯಾವ ಜ್ವಾಕಿ ಜತನ ಮಾಡ್ತಾನಲ್ಲ, ಜಗತ್ತಿನೊಳಗ ಅವ ತಾಯಿ ಮಗ.
ಹೌದು, ಖರೆ ಐತ್ಲ.
ಇಲ್ಲಂದ್ರ ಅವ ನಾಯಿ ಮಗ.
ನಾಯಿ ಮಗ ತಾಯಿಗೆ ನೋಡ್ಲಿಕ್ಕಂದ್ರ ನಾಯಿ ಮಗನ ಕರೆ ಅವ.
ತಾಯಿನ ಅವ ಜನ್ಮ ಕೊಟ್ಟ ತಾಯಿ ನೋಡ್ಲಿಕ್ಕಂದ್ರ ಅವ ನಾಯಿ ಮಗನ.
ಖರೆ ಐತವ. ಹೌದ್.
ನಾಯಿ ಕಿಮ್ಮತ್ತೇನ ಮತ್ತ ತಾಯಿ ನೋಡ್ಲಾರ್ದ ಮಗನ ಕಿಮ್ಮತ್ತೇನ ನಾಯಿ ಸಮ ಆಗತ್ತೆ ಹೇಳ್ತಾರೋ.
ಹೌದವ.
ಅದಕ್ಕೆಪ್ಪ ಈಗೇನ್ ಹೇಳ್ತಾರಿ?
ಏನಂತ ಹೇಳ್ತಾರ್ರಿ ಇವ?
ಆಕಾಶ ಆಪ ತೇಜ ವಾಯು ತತ್ವ ಮೂಲ
ರಾಜ
ಏ ತತ್ವ ಎಲ್ಲ ಗೊತ್ತ ಮಾಡ ಪಂಚಭೂತ.
ಹೌದಾ?
ಏ ಸರಸ್ರೂಪ ರಸಗಂಧ ಹೋಗತಾವ ಒಂದ ಒಂದ್ ಬ್ಯಾರೆ ಇಂದ್ರಿಗಳ ಮಾಡಿ ಕೊರಗುರುತ.
ಕೊರಬೇಗ ಆಗ ಗಾಗೆ ಆಗಾಗೆ
ಏ ಸರಸ್ರೂಪ ರಸಗಂಧ ಹೋಗತಾವ್ರಿ ಒಂದ ಒಂದ ಗಳ ಮಾಡಿ ಕೊರಗುರುತ.
ಗೊರಬೇಗ ಆಗ ಗಾಗೆ ಆಗಾಗೆ.
ಅದಕ್ಕೇನು ಹೇಳತ್ಯಾರು?
ಏನಂತ ಹೇಳ್ತಾರೆ ಯವ್ವ?
ಜರ ಕಟ್ಗೆ ಹೋಗೋದಿನಟ್ಟು ನೇಟ್ ಉರಿ ಮಾಡ್ರಿ, ಡಪ್ಪುಗಳು ಕಾಯಿವಲ್ರಿ.
ಆ ಒಡಗಟ್ಟಿಗೆ ಹೋಗಿರಿ, ಒಡಗಟ್ಟಿಗೆ
ಡಪ್ಪುಗಳು ಕಾಯ್ಲಿಕ್ಕಂದ್ರ ನಮಗೆ ಹಾಡೋರಿಗೆ ಮಜಾ ಬರಂಗಿಲ್ಲ.
ಎಲ್ಲ ತುಂಬ ಹಂಗಿಲ್ಲ, ಸೂರ ತಾಳ ಎಲ್ಲ ಒಂದೇ ಇದು ಬೇಕು.
ಬರೇ ಕೈಯಾಗ ತೊಗೊಂಡ್ ಕೇಸಿಂದ ಹಸಿ ತೊಗಲ ಬಡದ್ರ ನಾದಿ ಹೇಳಬೇಕಲ್ಲ.